ಇಂಥವರೊಟ್ಟಿಗೆ ಬದುಕಿ ಬಂದಿದ್ದಕ್ಕೆ ಇಲ್ಲಿ ಮುಟ್ಟಿದ್ದೇನ ಏನ ಅಂತ ನನ್ಗೆ ಆಗ್ತಾ ಇದೆ. ನಮ್ಮ ಜೊತೆ ಇದ್ದವರ ಹತ್ರ ಇದ್ದವರೊಟ್ಟಿಗೆ ನಾವು ಹೇಗೆ ಬದುಕ್ಬೇಕಂದ್ರೆ, ಫ್ರೆಂಡ್ಸ್ ಅಂದ್ರೆ ಅವರಿಗೂ ನಾವು ಹೆಲ್ಪ್ ಆಗ್ಬೇಕು, ಅವರು ನಮ್ಗೆ ಹೆಲ್ಪ್ ಮಾಡ್ಬೇಕು.
ಶಬಾಷ್. ಹಾ ಹಾ
ಈ ತರ ಮಾಡಿದ್ರೆ ಮಾತ್ರ ನಮ್ಮ ಲೈಫ್ ಒಂದು ಜಾಗ ಮುಟ್ತದೆ. ಬಿಟ್ರೆ ನಾವು ಈಗ ನಮ್ಗೆ ಎಲ್ರಿಗೂ ಫ್ರೆಂಡ್ಸ್ ಇದ್ದಾರೆ. ಹೇಗೆ ಅಂದ್ರೆ, ಹೇಗೆ ಫ್ರೆಂಡ್ಸ್, ಹಾ ಖಾಲಿ ಗಮ್ಮತ್ ಮಾಡ್ಲಿಕ್ಕೆ, ಊಟ ಮಾಡ್ಲಿಕ್ಕೆ, ಈ ತರ ಫ್ರೆಂಡ್ಸ್ ಅಲ್ಲ. ನೀವು ಏನ್ ಮಾಡ್ತಿದೀಯಾ, ನಿನ್ಗೆ ಏನ್ ನಾನು ಹೆಲ್ಪ್ ಮಾಡ್ಬೋದು, ನಾನು ಏನ್ ಮಾಡ್ತಿದ್ದೇನೆ, ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ, ಇದನ್ನು ನಾವು ಇದನ್ನು ನಾವು ಫ್ರೆಂಡ್ಶಿಪ್ ಅಂತ ಅನ್ಕೊಳ್ಬೇಕು. ಬಿಟ್ರೆ ಆ ನನ್ನ ಲೆಕ್ಕ ಪ್ರಕಾರ ಇದು ಫ್ರೆಂಡ್ಶಿಪ್. ಹತ್ತು ಶಾಲೆಯಲ್ಲಿ ಸೀದಾ ಹೇಳಿಬಿಟ್ರು, ಆ ಇನ್ನು ಕಳಿಸ್ಬೇಡಿ ಅವನಿಗೆ ಈ ಶಾಲೆಗೆ, ಆ ಅವನು ಕಲಿಯುದಿಲ್ಲ, ಆ ಕಲಿಸ್ಬೇಡಿ ಅಂತ.
ಹ್ಮ್ ಹ್ಮ್
ಅಮ್ಮ ಕೂಗ್ತಾ ಬಂದ್ರು. ಆ ಕೂಗ್ತಾ ಬಂದ ದೃಶ್ಯಗಳನ್ನು ನೋಡಿದ್ದ ನಾನು, ನಮ್ಮ Karkala ಕಪ್ಪು ಕಲ್ಲಿಗೆ ಒಂದು ಹೆಸರಾಂತ ಊರು, ಆ ಆ ಟೈಮಲ್ಲೆಲ್ಲ ನಾವು ಆ ಗಾಡಿ ಹಿಂದ್ಗಡೆ ಓಡುದು.
ಹ್ಮ್ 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 ಹ್ಮ್
ಹಾಗೆ ನಾನು ಬಾಂಬೆ ಲೈನಿನ ನಮ್ಮ Karkala ದ ಒಂದು ಗಾಡಿಗೆ ಕ್ಲೀನರ್ ಆಗಿ ಸೇರಿದೆ. ಆ ಟೈಮಲ್ಲಿ ಬಹಳ ಹತ್ರು ನನ್ನ ಅಮ್ಮ, ಆ, ಈ ಕೆಲಸ ಅವನು ಈ ಕೆಲಸ ಚಾಯ್ಸ್ ಮಾಡಿದ ಅಂತ ಹೇಳಿ, ಇಲ್ಲ ನಿನ್ಗೆ ಒಂದು ಎಸ್ ಟಿ ಡಿ ಬೂತ್ ಆದ್ರೂ ಹಾಕಿ ಕೊಡ್ತೇವೆ, ನೀನು ಇಲ್ಲೇ ಇರು, ಹೋಗ್ಬೇಡ ಗಾಡಿಗೆ ಅಂತ ಹೇಳಿದ್ರು.
ಹ್ಮ್
ಕ್ಲೀನರ್ ಆಗಿ ಕೆಲಸ ಮಾಡಿ ವಿದಿನ್ ಎರಡು ವರ್ಷದಲ್ಲಿ ಡ್ರೈವರ್ ಆಗಿದ್ದೆ ನಾನು. ಹದಿನಾರು ವರ್ಷ ವಯಸ್ಸು ನನಗೆ ಅವಾಗ.
ಅದು ನಿಮ್ಗೆ ಅದು ತುಂಬಾ ದೊಡ್ಡ ಸಾಧನೆ ಅಂತ ಅನ್ಸ್ತಾ ಸರ್?
ಆ, ಇಲ್ಲ, ನನಗೆ ಅನಿಸ್ತಾ ಇಲ್ಲ ನಾನೇನು ಸಾಧನೆ ಮಾಡಿದ್ದೇನೆ ಅಂತ, ಕೆಲಸ ಮಾಡಿದ್ದೇನೆ ಅಂತ ಅನಿಸ್ತಾ ಇದೆ. ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹ್ಮ್.
ಲಾರಿ ಬಿಟ್ಟು ಇಲ್ಲಿ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲಿಕ್ಕೆ ಕಾರಣ ಆ ನನ್ನ ತಂದೆಯ ಆಕ್ಸಿಡೆಂಟ್.
ಹಲೋ, ನಮಸ್ಕಾರ ವೀಕ್ಷಕರೇ, ಒಂದು ಸ್ಫೂರ್ತಿದಾಯಕ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಅವಿನಾಶ್. ಉಡುಪಿ ಜಿಲ್ಲೆಯ Karkala ತಾಲೂಕಿನ Nakre ಅನ್ನುವಂಥದ್ದು ಒಂದು ಸಣ್ಣದಾದ್ರೂ ತುಂಬಾ ಸುಂದರವಾದಂಥ ಊರು. ಯಾಕೆ ಅಂತಂದ್ರೆ ಇಲ್ಲಿ ಎಲ್ಲೆಲ್ಲೂ ಹಸಿರು. ಇಲ್ಲಿ ನಾಯಲ್ Aranha ಅಂತ ಒಬ್ರು ಉತ್ಸಾಹಿ coconut oil mill ಒಂದನ್ನ ನಡೆಸ್ತಾ ಇದ್ದಾರೆ. ಇದ್ರ ಹೆಸರು ArahnaCoconutOil mill ಅಂತ. ಇವರ ಲೈಫ್ ಜರ್ನಿ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆ, ಓದಿದ್ದು ಒಂಬತ್ತನೇ ಕ್ಲಾಸ್, ಗೊತ್ತಿಲ್ಲ ಗುರಿ ಇಲ್ಲ, ಆದ್ರೆ ಬದುಕಲ್ಲಿ ಏನಾದ್ರೂ ಒಂದು ಸಾಧಿಸ್ಬೇಕು ಅನ್ನುವಂಥ ಛಲ, ಅದಕ್ಕಾಗಿ ಅವರು ನೆಚ್ಚಿಕೊಂಡಿದ್ದು ಕಾಯಕವೇ ಕೈಲಾಸ ಅನ್ನುವಂಥ ಒಂದು ತತ್ವವನ್ನ. ಇಲ್ಲಿ Karkala ತಾಲೂಕಿನಲ್ಲಿ ಸಾಕಷ್ಟು ಆಯಿಲ್ ಮಿಲ್ಸ್ಗಳೆಲ್ಲ ಇರಬಹುದು, ಪ್ರೊಡಕ್ಷನ್ ಕೂಡ ತುಂಬಾ ಜಾಸ್ತಿ ಮಾಡುವಂತಹ ಮಿಲ್ಸ್ಗಳು ಇರಬಹುದು. ಆದ್ರೆ ಅತಿ ದೊಡ್ಡದಾದಂತಹ ಈ ಪ್ರೊಡಕ್ಷನ್ ಯೂನಿಟ್ ಅಥವಾ ಮೆಷಿನ್ ಇರೋದು ಆ, ಇವರಲ್ಲಿ ಮಾತ್ರ. ನಾನು ಸುಮ್ಮನೆ ಹಾಗೆ ಒಂದು ಅಂಗಡಿಯಲ್ಲಿ ಕೂತ್ಕೊಂಡು ಒಬ್ರ ಜೊತೆ ಮಾತಾಡ್ತಿದ್ದೆ. ಅಲ್ಲೊಂದು ಇಬ್ರು ಮೂರು ಜನ ಇದ್ರು, ಹೇಗೆ ಇವ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಳ್ಳೋಣ ಅಂತ. ಅದರಲ್ಲಿ ಒಬ್ರು ಹೇಳಿದ್ರು, ಸರ್ ಅವರು ಒಳ್ಳೆ ಸಾಧನೆ ಮಾಡಿದ್ದಾರೆ, ಆ, ಆದ್ರೆ ಒಂದೇನಂತಂದ್ರೆ ನಮ್ಮೂರಲ್ಲಿ ಯಾರಾದ್ರೂ ಒಳ್ಳೇದಾಗ್ತಾ ಇದ್ದಾರೆ ಅಂತಂದ್ರೆ ಅವರನ್ನ ನೋಡೋದು ಮತ್ತೆ ಆಕ್ಸೆಪ್ಟ್ ಮಾಡೋದು ಸ್ವಲ್ಪ ಕಷ್ಟ, ಒಂದ್ ಸ್ವಲ್ಪ ಟೈಮ್ ಆದ ನಂತರ ನಾವು ಅವರನ್ನ ಸ್ವೀಕರಿಸ್ತೇವೆ ಅಂತ ಹೇಳಿದ್ರು. ಒಂದು ಸಣ್ಣ ಊರಿನಲ್ಲಿ ಬಹುಕೋಟಿ ಉದ್ಯಮವೊಂದನ್ನ ಸ್ಥಾಪನೆ ಮಾಡಿ ಹಲವಾರು ಮಂದಿಗೆ ಉದ್ಯೋಗವನ್ನ ಕೊಟ್ಟು ಹ್ಮ್ ಇಲ್ಲಿನ ಆರ್ಥಿಕತೆಗೆ ಕೊಡುಗೆ ಕೊಡ್ತಾ ಇರುವಂತದ್ದು ಒಂದು ದೊಡ್ಡ ಸಾಧನೆ ಅಂತಾನೆ ಹೇಳ್ಬೇಕು. ಜೊತೆಗೆ ಇವರು ಸಮಾಜಮುಖಿಯಾಗಿ ಬದುಕ್ತಾ ಇದ್ದಾರೆ. ಈ ಸ್ಟೋರಿ ನೋಡಿ.
ನಮ್ಮ ಕುಟುಂಬದಲ್ಲಿ ನಾನು ಫಸ್ಟ್ ಹುಡುಗ, ನಮ್ಮ ಇದರಲ್ಲಿ ನಾನು ಫಸ್ಟ್ ಹುಡುಗ.
ಹಾ
ನನ್ನ ತಾಯಿ ನನ್ನ ತಾಯಿಗೊಂದು ಬಹಳ ಆಸೆ ಇತ್ತು, ಏನಾದ್ರೂ ಒಂದು ದೊಡ್ಡದು, ಆ ಅಂದ್ರೆ ನಮ್ಮ ಫ್ಯಾಮಿಲಿಗೆ ತಕ್ಕಂತೆ, ದೊಡ್ಡ ಮಟ್ಟದಲ್ಲೆಲ್ಲ ನಮ್ಮ ಫ್ಯಾಮಿಲಿಗೆ ತಕ್ಕಂತೆ ಏನಾದ್ರೂ ಒಂದು ಮಾಡ್ಬೇಕು ಇವನು ಅಂತ ಹೇಳಿ ನನ್ನನ್ನು ಹತ್ತೂರು ಶಾಲೆಗೆ, ಇಲ್ಲಿಂದ ಎಂಟರಿಂದ ಒಂಬತ್ತು ಕಿಲೋಮೀಟರ್ ಆಗ್ತದೆ, ಹತ್ತೂರು ಶಾಲೆಗೆ ಕಳಿಸಿದ್ರು.
ಹ್ಮ್
ಏನಾದ್ರೂ ಒಂದು ಆಗ್ಬೇಕು. ನನ್ನ ತಂಗಿ ಮತ್ತು ನನ್ನ ತಮ್ಮ ಇದ್ರು, ಅವರಿಬ್ರು ಇಲ್ಲಿ Nakre ಮಾಲಿಂಗೇಶ್ವರ ಶಾಲೆಯಲ್ಲಿ ಕಲ್ತವರು. ಅವರು ಆಕ್ಚುಲಿ ನೋಡ್ಬೇಕಾದ್ರೆ ಅವರು ಒಳ್ಳೆ ಕಲ್ತರು, ನಾನೇ ಕಲೀಲಿಲ್ಲ. ನನಗೆ ಕಲಿಯುವುದ್ರಲ್ಲಿ ಆಸಕ್ತಿ ಕಡಿಮೆ ಆಯ್ತು, ಏನಂತ ಗೊತ್ತಿಲ್ಲ. ಬಟ್ ನನ್ನ ಮನಸ್ಸಲ್ಲಿ ಸ್ಥಿರ ಇತ್ತು, ನಾನು ಏನಾಗ್ಬೇಕು, ಏನು ಮುಂದೆ ಆಗ್ ಆದ್ರೆ ನನ್ನ ಹೇಗೆ ಯಾವ ರೂಟಲ್ಲಿ ಹೋದ್ರೆ ನಾನು ಹೀಗೆ ಆಗ್ತೇನೆ ಅಂತ ನನ್ಗೆ ಸ್ಥಿರ ಇತ್ತು. ಹತ್ತೂರು ಶಾಲೆಯಲ್ಲಿ ಸೀದಾ ಹೇಳಿಬಿಟ್ರು, ಆ ಇನ್ನು ಕಳಿಸ್ಬೇಡಿ ಅವನಿಗೆ ಈ ಶಾಲೆಗೆ, ಆ ಅವನು ಕಲಿಯುದಿಲ್ಲ, ಆ ಕಲಿಸ್ಬೇಡಿ ಅಂತ.
ಹ್ಮ್ ಹ್ಮ್
ಅಮ್ಮ ಕೂಗ್ತಾ ಬಂದ್ರು. ಆ ಕೂಗ್ತಾ ಬಂದ ದೃಶ್ಯಗಳನ್ನು ನೋಡಿದ್ದ ನಾನು, ಬಟ್ ಕಲಿಯುವುದ್ರಲ್ಲಿ ಕಾನ್ಸಂಟ್ರೇಷನ್ ಇಲ್ಲ. ಆ ನೋಡಿದ್ದ ನಾನು ಏನಾದ್ರೂ ಒಂದು ಮಾಡ್ಬೇಕಂತ ಮನಸ್ಸಲ್ಲಿ ಇಟ್ಕೊಂಡೆ. ಇಲ್ಲಿ Nakre ಗೌರ್ಮೆಂಟ್ ಶಾಲೆಗೆ, ಆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಒಳ್ಳೆ ಶಾಲೆ ಅದು, ಅಲ್ಲಿಗೆ ಹಾಕಿದ್ರು. ಅಲ್ಲಿ ಸಹ ನನ್ನ ಟೀಚರ್ಸ್ ಮಾಸ್ಟರ್ ಎಲ್ಲ ಚೆನ್ನಾಗಿ ಒಳ್ಳೇದಿದ್ರು. ಅವರು ಬಹಳ ಪ್ರಯತ್ನ ಪಟ್ರು ನನಗೆ ಕಲಿಕೆಯಲ್ಲಿ ಮುಂದೆ ತರ್ಲಿಕ್ಕೆ, ಆಗ್ಲಿಲ್ಲ.
ಹ್ಮ್
ಆ ಟೈಮಲ್ಲಿ ನಮ್ಮ ಈ ವಿಲೇಜ್ ಅಲ್ಲಿ ಲಾರಿ, ದೊಡ್ಡ ಲಾರಿಗಳೆಲ್ಲ ಬಹಳ ಓಡ್ತಿದ್ವು. ಇಲ್ಲಿ ಕಲ್ಲಿನ ಬಿಸ್ನೆಸ್ ಎಲ್ಲ ಇದೆ.
ಹ್ಮ್
ಆ ನಮ್ಮ Karkala ಕಪ್ಪು ಕಲ್ಲಿಗೆ ಒಂದು ಹೆಸರಾಂತ ಊರು.
ಹ್ಮ್ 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 ಹ್ಮ್
ಆ ಆ ಟೈಮಲ್ಲೆಲ್ಲ ನಾವು ಆ ಗಾಡಿ ಹಿಂದ್ಗಡೆ ಓಡುದು. ಹಾಗೆ ನಾನು ಬಾಂಬೆ ಲೈನಿನ ನಮ್ಮ Karkala ದ ಒಂದು ಗಾಡಿಗೆ ಕ್ಲೀನರ್ ಆಗಿ ಸೇರಿದೆ. ಆ ಟೈಮಲ್ಲಿ ಬಹಳ ಹತ್ರು ನನ್ನ ಅಮ್ಮ, ಆ ಈ ಕೆಲಸ ಅವನು ಈ ಕೆಲಸ ಚಾಯ್ಸ್ ಮಾಡಿದ ಅಂತ ಹೇಳಿ, ಇಲ್ಲ ನಿನ್ಗೆ ಒಂದು ಎಸ್ ಟಿ ಡಿ ಬೂತ್ ಆದ್ರೂ ಹಾಕಿ ಕೊಡ್ತೇವೆ, ನೀನು ಇಲ್ಲೇ ಇರು, ಹೋಗ್ಬೇಡ ಗಾಡಿಗೆ ಅಂತ ಹೇಳಿದ್ರು.
ಹ್ಮ್
ಆದ್ರೂ ಕೇಳಿಲ್ಲ ನಾನು, ನನಗೆ ಹೋಗ್ಲೇಬೇಕು, ನಾನು ಡ್ರೈವರ್ ಆಗ್ಲೇಬೇಕು, ಏನಾದ್ರೂ ಆಗ್ಲಿ ಅಂತ ಹೇಳಿ ಹಠ ಮಾಡಿದ್ದಕ್ಕೆ ನನ್ನ ಚಿಕ್ಕಮ್ಮ ಹೇಳಿದ್ರು, ಇಲ್ಲ ಅವನು ಏನು ಚಾಯ್ಸ್ ಮಾಡಿದಾನೆ ಅದಕ್ಕೆ ಕಳಿಸು ನೀನು, ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮಪ್ಪ, ಹೌದು ಹೌದು ಅವನೇ ಜವಾಬ್ದಾರಿ, ಅವನಿಗೆ ಕಳಿಸುವಂತ ಒಂದು ಮಾತನ್ನು ಹೇಳಿದ್ದಕ್ಕೆ ನನ್ನ ತಾಯಿ ಒಪ್ಕೊಂಡ್ರು.
ಹ್ಮ್ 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 ಅವನೇ ಜವಾಬ್ದಾರಿ ಅಲ್ಲ.
ನನ್ನ ತಾಯಿಯ ಚಿಕ್ಕ ತಂಗಿಯವರು ಕ್ಲೀನರ್ ಆಗಿ ಕೆಲಸ ಮಾಡಿ ವಿದಿನ್ ಎರಡು ವರ್ಷದಲ್ಲಿ ಡ್ರೈವರ್ ಆಗಿದ್ದೆ ನಾನು. ಹದಿನಾರು ವರ್ಷ ವಯಸ್ಸು ನನಗೆ ಅವರು.
ಆಗ ನಿಮ್ಗೆ ಅದು ತುಂಬಾ ದೊಡ್ಡ ಸಾಧನೆ ಅಂತ ಅನ್ಸ್ತಾ ಸರ್?
ಆ, ಇಲ್ಲ, ನನಗೆ ಅನಿಸ್ತಾ ಇಲ್ಲ ನಾನೇನು ಸಾಧನೆ ಮಾಡಿದ್ದೇನೆ ಅಂತ, ಕೆಲಸ ಮಾಡಿದ್ದೇನೆ ಅಂತ ಅನಿಸ್ತಾ ಇದೆ. ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹ್ಮ್ ಹ್ಮ್
ಯಾಕಂದ್ರೆ ನಾಲ್ಕು ಜನರ ಪ್ರೀತಿ ಇದೆ, ನಾಲ್ಕು ಜನರದ್ದು ಹೊಗಳಿಕೆ ಇದೆ.
ಹ್ಮ್ ಕರೆಕ್ಟ್.
ಇದಕ್ಕಿಂತ ದೊಡ್ಡದು ಏನ್ ಬೇಕು? ನಾನು ಕೆಲಸ ಮಾಡುತ್ತಿದ್ದ ಗಾಡಿಯ ಓನರ್ ನನಗೆ ಮಗನ್ ತರ ನೋಡ್ತಾ ಇದ್ದ, ಮಗನ್ ತರ ಕರಿತಾ ಇದ್ದ.
ಹಾ
ಆ ಅದಕ್ಕೆ ನಾನು ಆ ಗಾಡಿಯಿಂದ ಬಿಡುವ ಪ್ರಶ್ನೆ ಇಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಏನೋ ಒಂದು ಕಾಕತಾಳೀಯ ಒಂದು ಜ್ವರ ಸ್ಟಾರ್ಟ್ ಆಯ್ತು. ಜ್ವರ ಸ್ಟಾರ್ಟ್ ಆದ ಟೈಮಲ್ಲಿ ನನಗೆ ರಜೆ ಕೊಡ್ಲಿಲ್ಲ. ರಜೆ ಕೊಡ್ಲಿಲ್ಲ ಅಂತ ಹೇಳಿ ನನ್ನ ಅಜ್ಜಿ ಇದ್ರು ಅವಾಗ, ಅವರು ಕೆಲಸಕ್ಕೆ ಕಳಿಸ್ಲಿಲ್ಲ ನನಗೆ, ಕೆಲಸಕ್ಕೆ ಕಳಿಸ್ಲಿಲ್ಲ. ಮತ್ತು ಆದದ್ದಾಗ್ಲಿ ಅಂತ ಒಂದು ಮಂಗಳೂರಿನ ಗಾಡಿಗೆ ಸೇರಿದೆ. ಗಾಡಿಗೆ ಸೇರಿ ಸಾಧಾರಣ ಹದಿನೆಂಟು ವರ್ಷ ವಯಸ್ಸಲ್ಲಿ ನಾನು ಸ್ವಂತ ಲಾರಿ ಮಾಡಿದ್ದೆ.
ಹ್ಮ್
ಸ್ವಂತ ಲಾರಿ ಇತ್ತು ನನ್ನ ಹತ್ರ. ತಂಗಿಗೆ ಮದುವೆ ಮಾಡ್ಲಿಕ್ಕೆ ಅಂತ ಇಟ್ಟ ದುಡ್ಡನ್ನು ನಿನ್ಗೆ ಕೊಡ್ಬೇಕು, ಬಿಟ್ರೆ ಬೇರೆ ದುಡ್ಡಿಲ್ಲ ಅಂತ ಹೇಳಿದ್ರಪ್ಪ. ಅದಕ್ಕೆ ನನ್ನ ತಂಗಿಯೊಂದು ಅವತ್ತು ನನ್ಗೆ ಆ ಆ ಆ ಪರಿಸ್ಥಿತಿಯಿಂದ ಎತ್ತಿ ಹಾಕಿದ್ದೇ ನನ್ನ ಅಕ್ಕ.
ಹ್ಮ್ ಹ್ಮ್
ಆ ಅವಳು ಹೇಳಿದ್ದು, ನಾನು ಮದುವೆ ಬೇಕಾದ್ರೆ ಒಂದು ಎರಡು ವರ್ಷ ಬಿಟ್ಟಾಕ್ತೇನೆ, ಅವನಿಗೆ ಅವನು ಕಲ್ತಿಲ್ಲ, ಅವನಿಗೆ ಏನು ಈಗ ಹೊರಗಿನವರಿಗೆ ಹೋದ್ರು ಒಳ್ಳೆ ಜಾಬ್ ಸಿಗುದಿಲ್ಲ, ಊರಲ್ಲಿ ಸಹ ಅವನು ಸ್ವಲ್ಪ ಕಷ್ಟ ಪಡ್ಬೇಕಾಗ್ತದೆ, ಅಲ್ಲಿ ಯಾರ್ಯಾರ ಗಾಡಿಯಲ್ಲಿ ದುಡಿಯೋಕ್ಕಿಂತ ಒಂದು ಗಾಡಿ ಮಾಡ್ಲಿ ಅಂತ ಹೇಳಿ ನನಗೆ ಮತ್ತು ಅಪ್ಪ ಇದ್ದದ್ದು ನಲ್ವತ್ತು ಸಾವಿರ ರೂಪಾಯಿ ತೆಗೆದು ನನಗೆ ಕೊಟ್ಟರು. ಸ್ವಂತ ಗಾಡಿ ಮಾಡಿ, ಬ್ಯಾಂಕ್ ಅವ್ರು ಲೋನ್ ಕೊಡ್ಲಿಕ್ಕೆ ಹೇಳ್ತಾ ಇಲ್ಲ, ಇವನಿಗೆ ಇನ್ನೂ ಮೀಸೆ ಬಂದಿಲ್ಲ, ಏನ್ ಲೋನ್ ಕೊಡೋದು ಅಂತ, ಇವನ ಹೆಸರಲ್ಲಿ ಗಾಡಿ ಮಾಡಿದೀರಾ ನೀವು, ಲೋನ್ ಏನ್ ಕೊಡೋದು, ನಿಮ್ಮ ಹೆಸರಲ್ಲಿ ಮಾಡಿ ಅಂದ್ರು ಅಪ್ಪನಿಗೆ.
ಹ್ಮ್
ಅಪ್ಪನ ಅಪ್ಪನಿಗೆ ಅದೆಲ್ಲ ಗೊತ್ತಿಲ್ಲ ಆಕ್ಚುಲಿ.
ಹ್ಮ್ ಹ್ಮ್
ಆ ಹಾಗೆ ನನ್ನ ಹೆಸರಲ್ಲಿ ಮಾಡಿ, ಶ್ರೀರಾಮ್ ಫೈನಾನ್ಸ್ ಅಲ್ಲಿ ಲೋನ್ ಮಾಡಿ, ಅದು ಲೋನ್ ತೀರಿಸಿ, ಅದರ ನಂತರ ನನ್ನೊಂದು ಚಿಕ್ಕಮ್ಮ ಇದ್ದಾರೆ, ಅವರು ಲಂಡ್ ಲಂಡನ್ ಅಲ್ಲಿ ಇದ್ದಾರೆ. ಇವತ್ತು ನಾನು ಈ ಪ್ಲೇಸಿಗೆ ಬರ್ಲಿಕ್ಕೆ ಫೈನಾನ್ಷಿಯಲಿ ನನಗೆ ಕಾರಣ ಅಂತ ಹೇಳಿದ್ರೆ ಅವರು. ಆ ಟೈಮಲ್ಲಿ ನನಗೆ ಅವರು ಎರಡು ಲಕ್ಷ ರೂಪಾಯಿದು ಚೆಕ್ ಕೊಟ್ರು.
ಅಬ್ಬಾ.
ಎರಡು ಲಕ್ಷ ರೂಪಾಯಿದು ಚೆಕ್ ಕೊಟ್ರು. ಚೆಕ್ ಕೊಟ್ರು ನಾನು ಏನು ಹೇಳ್ಬೇಕಂತ ಆಗ್ತಾ ಇಲ್ಲ ನನಗೆ, ಅವರಿಗೆ ಏನು ಹೇಗೆ thanks ಹೇಳ್ಬೇಕಂತ ಆಗ್ತಾ ಇಲ್ಲ. ಯಾಕಂದ್ರೆ ಎರಡು ಲಕ್ಷದ ಅಮೌಂಟ್ ನಾವು ಯಾವತ್ತೂ ನೋಡ್ಲೂ ಇಲ್ಲ, ಆ, ಅದು ನಮ್ಮ ಕೈಯಲ್ಲೂ ಬರ್ಲಿಲ್ಲ ಅಷ್ಟರವರೆಗೆ, ಏನಿಲ್ಲ. ಒಂದು ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಸಿಕ್ಕಿದ್ರೆ ಅದನ್ನು ಬಾಡಿಗೆ ಕೊಡುವುದು, ಇಲ್ಲಾಂದ್ರೆ ಲೋನ್ ಕಟ್ಟುವುದು, ಇಲ್ಲಾಂದ್ರೆ ಡೀಸೆಲ್ ಹಾಕುವುದು, ಇಂಥದ್ದೇ ಕೆಲಸ ಮಾಡಿ ಟೈರ್ ಹಾಕುವುದು ಏನೋ ಮಾಡಿ ಇರ್ತಿದ್ವಿ ನಾವು ಅಲ್ಲೇ ಆ ಸರೌಂಡಿಂಗ್ ಅಲ್ಲಿ. ಇಪ್ಪ ಹತ್ತರಿಂದ ಇಪ್ಪತ್ತು ಸಾವಿರ, ಎರಡು ಲಕ್ಷ ರೂಪಾಯಿದು ಚೆಕ್ ಕೊಟ್ರು. ಇನ್ನು ಒಂದು ಮಾತು ಹೇಳಿದ್ರು ನನಗೆ ಅವತ್ತು, ನೀನು ನಾಳೆ ಏನೋ ದೊಡ್ಡ ಮನುಷ್ಯ ಆದ್ರೆ ನನ್ನ ನನ್ನ ದುಡ್ಡು ನಿನಗೆ ಸಾಕಾಗ್ಲಿಕ್ಕಿಲ್ಲ, ಇವತ್ತು ನಾನು ನಿನಗೆ ನಾನು ಏನು ಕೊಡ್ತೀನಿ ನೋಡು, ಇದು ನಿನಗೆ ಇವತ್ತು ದೊಡ್ಡದು ಕಾಣಿಸ್ಬೋದು, ಅದು ನನ್ಗೆ ದೊಡ್ಡದಲ್ಲ, ಇದು ಹಿಡ್ಕೋ ನೀನು, ಆದ್ರೆ ಇದರಲ್ಲಿ ಹಾಳಾಗ್ಬೇಡ ಅಂತ ಹೇಳಿದ್ರು.
ಹ್ಮ್ ಹ್ಮ್ ವಾಯ್ಸ್ ಶಬಾಷ್.
ಅದನ್ನು ಹಿಡ್ಕೊಂಡು ಆ ಅದು ದುಡ್ಡು ಕೊಡುದು ಹೆಂಗೂ ಕೊಟ್ರು, ವಾಪಸ್ ನನಗೆ ಬೇರೆ ವಿಷಯ ಇದನ್ನು ಕೊಟ್ರು, ಜವಾಬ್ದಾರಿಯನ್ನು ಕೊಟ್ರು ಅಂತ ಹೇಳಿ ಅದನ್ನು ತಗೊಂಡು ಒಂದು ಇನ್ನೊಂದು ಲಾರಿ ಮಾಡಿ ಅದಕ್ಕೆ ಡ್ರೈವರ್ ಇಟ್ಟು ಈ ತರ ಮುಂದೆ ಹೋದೆ ಲೈಫಲ್ಲಿ. ಮುಂದೆ ಹೋಗ್ತಾ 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 ಫ್ರಾನ್ಸಿಸ್ ಕೊನ್ಸೆಸು ಅಂತ ಒಬ್ರು ವೇಸ್ಟ್ ಪೇಪರ್ ಡೀಲರ್ಸ್, ಅವ್ರ ಜೊತೆ ಸೇರ್ಕೊಂಡ್ವಿ ನಾವು.
ಹ್ಮ್
ಆ ಟೈಮಲ್ಲಿ ಒಂಥರ ಅಣ್ಣ ಇದ್ದಾಗೆ, ಏನಾದ್ರೂ ಅವ್ರಿಗೆ.
ಹ್ಮ್
ನಂದೊಂದು ಎರಡ್ ಸರ್ತಿ ಗಾಡಿ ಆಕ್ಸಿಡೆಂಟ್ ಆಯ್ತು. ಒಮ್ಮೆ ಡ್ರೈವರ್, ನನ್ನ ಒಬ್ಬ ಭಾಸ್ಕರ್ ಅಂತ ಒಬ್ಬ ಡ್ರೈವರ್ ಇದ್ದ, ಅವನಿಗೆ ಆ ಮರದಲ್ಲಿ ಬರ್ತದೆ ನೋಡಿ, ಅದು ಹಾವು ಕಚ್ಚಿತು ಅವನಿಗೆ.
ಹ್ಮ್ ಹ್ಮ್
ಆ ಹಾವು ಈ ಕಚ್ಚಿದ್ದಕ್ಕೆ ಒಂದು ಲಕ್ಷ ರೂಪಾಯಿ ಆ ಟೈಮಲ್ಲಿ ಅವ್ರು ಖರ್ಚು ಮಾಡಿದ್ದಾರೆ ಅವನ ಜೀವಕ್ಕೋಸ್ಕರ. ನಾನು ಹೋಗಿ ಕೇಳಿದೆ, ಧನಿಯವರೇ ಇಷ್ಟು ಖರ್ಚಾಯ್ತಲ್ಲ ನಿಮ್ಗೆ ಇದನ್ನು.
ಹ್ಮ್ ಹ್ಮ್
ಇಲ್ಲ ಇಲ್ಲ, ಅದು ಜೀವದ್ದು ಪ್ರಶ್ನೆ ಡಾಲ್ಫಿ, ಆ ಜೀವ ಇದೆಲ್ಲ ನಾನು ಕಲಿತ ಪಾಠಗಳು, ಅದು ಜೀವದ್ದು ಪ್ರಶ್ನೆ, ಆ ಜೀವ ಉಳಿಸಿದೇನಂತ ನನ್ಗೆ ಸಮಾಧಾನ ಇದೆ, ನೀನು ಅದು ಸಾಲ ಕೊಟ್ರೆ ನನ್ಗೆ ಸಾಲ ವಾಪಸ್ ಕೊಟ್ರೆ ಅದು ನನ್ಗೆ ಆ ಸಮಾಧಾನ ಹೋಗ್ತದೆ, ನೀನು ಕೊಡೋದು ಬೇಡ ಅಂದ್ರು. ಆ ಇಂಥದ್ದೆಲ್ಲ ನಾನು ಇಂಥವರೊಟ್ಟಿಗೆ ಬದುಕಿ ಬಂದಿದ್ದಕ್ಕೆ ಇಲ್ಲಿ ಮುಟ್ಟಿದ್ದೇನ ಏನ ಅಂತ ನನ್ಗೆ ಆಗ್ತಾ ಇದೆ. ನಮ್ಮ ಜೊತೆ ಇದ್ದವರ ಹತ್ರ ಇದ್ದವರೊಟ್ಟಿಗೆ ನಾವು ಹೇಗೆ ಬದುಕ್ಬೇಕಂದ್ರೆ, ಫ್ರೆಂಡ್ಸ್ ಅಂದ್ರೆ ಅವರಿಗೂ ನಾವು ಹೆಲ್ಪ್ ಆಗ್ಬೇಕು, ಅವರು ನಮ್ಗೆ ಹೆಲ್ಪ್ ಮಾಡ್ಬೇಕು.
ಶಬಾಷ್. ಹಾ ಹಾ
ಈ ತರ ಮಾಡಿದ್ರೆ ಮಾತ್ರ ನಮ್ಮ ಲೈಫ್ ಒಂದು ಜಾಗ ಮುಟ್ತದೆ. ಬಿಟ್ರೆ ನಾವು ಈಗ ನಮ್ಗೆ ಎಲ್ರಿಗೂ ಫ್ರೆಂಡ್ಸ್ ಇದ್ದಾರೆ. ಹೇಗೆ ಅಂದ್ರೆ, ಹೇಗೆ ಫ್ರೆಂಡ್ಸ್, ಹಾ ಖಾಲಿ ಗಮ್ಮತ್ ಮಾಡ್ಲಿಕ್ಕೆ, ಊಟ ಮಾಡ್ಲಿಕ್ಕೆ, ಈ ತರ ಫ್ರೆಂಡ್ಸ್ ಅಲ್ಲ. ನೀವು ಏನ್ ಮಾಡ್ತಿದೀಯಾ, ನಿನ್ಗೆ ಏನ್ ನಾನು ಹೆಲ್ಪ್ ಮಾಡ್ಬೋದು, ನಾನು ಏನ್ ಮಾಡ್ತಿದ್ದೇನೆ, ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ, ಇದನ್ನು ನಾವು ಇದನ್ನು ನಾವು ಫ್ರೆಂಡ್ಶಿಪ್ ಅಂತ ಅನ್ಕೊಳ್ಬೇಕು. ಬಿಟ್ರೆ ಆ ನನ್ನ ಲೆಕ್ಕ ಪ್ರಕಾರ ಇದು ಫ್ರೆಂಡ್ಶಿಪ್. ಇದು ಆಕ್ಚುಲಿ ನಾನು ಈಗ ಎಲ್ಲ ನನ್ನ ಕುಟುಂಬದವರೊಟ್ಟಿಗೂ ಫ್ರೆಂಡ್ಶಿಪ್ ಅಲ್ಲೇ ಇದ್ದೇನೆ. ಎಲ್ರು ಹೇಳ್ತಿದ್ರು ಡ್ರೈವರಿಗೆ ಹೆಣ್ಣು ಕೊಡುದಿಲ್ಲ, ಆ ತರ ಈ ತರ, ನಮ್ಮ ಕ್ರಿಶ್ಚಿಯನ್ ಅಲ್ಲಿ ಅಂತೂ ಸಿಗೋದೇ ಇಲ್ಲ ಅಂತ ನನಗೆ ಹೇಳ್ತಿದ್ರು. ಯಾಕೆ ಸಿಗುದಿಲ್ಲ ನೋಡು ಅಂತ. ನನ್ನ ಮಿಸಸ್ ಇದ್ದಾಳೆ ಇವತ್ತಿಗೂ, ಇವ ಅವಳು ಬಂದ ನಂತರ ನಂದು ಲೈಫೇ ಚೇಂಜ್ ಆಗಿದೆ ಆಕ್ಚುಲಿ.
ಹ್ಮ್
ನನಗೆ ಫುಲ್ ಸಪೋರ್ಟಿವ್ ಅವಳು. ನಾನು ಏನು ಹೇಳ್ತೇನೆ ಅದನ್ನು ಅವಳು ಒಪ್ಪಿ ಅದನ್ನು ಮುಂದುವರಿಸ್ತಾ ಹೋಗ್ತಾ ಇದ್ದಾಳೆ. ಫುಲ್ ಸಪೋರ್ಟಿವ್ ಅಂತ ಹೆಂಡತಿ ಸಿಕ್ಕಿದ್ಲು ನನಗೆ. ಮೂರು ಮಕ್ಕಳಾದವು. ಲಾರಿ ಬಿಟ್ಟು ಇಲ್ಲಿ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲಿಕ್ಕೆ ಕಾರಣ ಆ ನನ್ನ ತಂದೆಯ ಆಕ್ಸಿಡೆಂಟ್. ಮಧ್ಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳಾದವು. ನನ್ನ ತಂದೆ ಆಕ್ಸಿಡೆಂಟ್ ಆಯಿತು. ತಾಯಿಯನ್ನು ಮತ್ತು ಹೆಂಡತಿಯನ್ನು ಇಲ್ಲಿ ರೋಡ್ ಸೈಡ್ ಮನೆಯಲ್ಲಿ ಬಿಟ್ಟು ಹೋಗುದು ಸ್ವಲ್ಪ ಕಷ್ಟ ಆಯಿತು ನನಗೆ. ಸ್ವಲ್ಪ ಕಾನ್ಸಂಟ್ರೇಷನ್ ಈ ಸೈಡಿಗೆ ಆಯಿತು. ಆವಾಗ ನನಗೆ ಗೊತ್ತಾಯ್ತು ಇದು ಇನ್ನು ಕಷ್ಟ ಆಗ್ತದೆ, ಇನ್ನು ನಾನು ಯಾವತ್ತು ನನ್ನ ಅಲ್ಲಿ ಆ ನನ್ನ ನನ್ನ ವ್ಯವಹಾರಕ್ಕೆ ನಾನು ಯಾವತ್ತು ಟೈಮ್ ಕೊಡ್ಲಿಕ್ಕೆ ಆಗುದಿಲ್ವ, ಆ ವ್ಯವಹಾರದಲ್ಲಿ ನಾನು ಜಾಸ್ತಿ ದಿನ ಇರಬಾರ್ದು ಅಂತ ಹೇಳಿ ಇಲ್ಲಿ ಮನೆದ್ದು ನೋಡುದು ಅದು ನೋಡುದು. ಒಂದ್ ದಿವಸ ತೆಂಗಿನಕಾಯಿಯನ್ನು ಸೇಲ್ ಮಾಡುವ ಪರಿಸ್ಥಿತಿ ನನಗೆ ಬಂತು. ಅದಕ್ಕಿಂತ ಮೊದಲು ಯಾವತ್ತು ನಾನು ಮನೆಯಿಂದ ಒಂದು ತುಂಡು ಏನು ಸೇಲ್ ಮಾಡಿದವನಲ್ಲ.
ಹ್ಮ್
ಸೇಲ್ ಮಾಡುವ ಪರಿಸ್ಥಿತಿ ಬಂತು. ಆ ಟೈಮಲ್ಲಿ ನಾನು ಸ್ವಲ್ಪ ಲೆಕ್ಕಾಚಾರ ಹಾಕುವ ಪರಿಸ್ಥಿತಿಯಲ್ಲಿ ನೋಡುವಾಗ ಏನೋ ತೆಂಗಿನಕಾಯಿಗೆ ನನಗೆ ರೇಟ್ ಸ್ವಲ್ಪ ಕಮ್ಮಿ ಸಿಗ್ತಾ ಇದೆ, ಯಾಕೆ ಈ ತರ ಅಂತ ಕೇಳುವಾಗ ಕೆಲವರು ಹೇಳಿದ್ರು ಕಾಂಪಿಟೇಟರ್ಗಳು ಯಾರು ಇಲ್ಲ, ಯಾರು ಈ ಬಿಸ್ನೆಸ್ ಅಲ್ಲಿ ಜಾಸ್ತಿ ತೊಡಗ್ತಾ ಇಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇದೆ ಈ ಬಿಸ್ನೆಸ್ ಅಲ್ಲಿ, ಅದಕ್ಕೋಸ್ಕರ ಈ ಬಿಸ್ನೆಸ್ ಅನ್ನು ಯಾರು ತೊಡಗಿಸ್ಕೊಳ್ಳಿಕ್ಕೆ ರೆಡಿ ಇಲ್ಲ ಅಂತ ಹೇಳಿದ್ದು ಕೇಳ್ಪಟ್ಟೆ ನಾನು.
ಹ್ಮ್
ನಮ್ಗೆ ಯಾಕೆ ಮಾಡಬಾರ್ದು ಅಂತ ಹೇಳಿ ಇದಕ್ಕೆ ಬಂದೆ.
ಹ್ಮ್
ಅದನ್ನು ಅದು ಇದ್ದಂಗೆ ಇದಕ್ಕೆ ಬಂದೆ. Thank god very next ಎರಡು ವರ್ಷದಲ್ಲಿ ಕೊರೋನಾ ಬಂತು.
ಹ್ಮ್
ಕೊರೋನಾ ಬಂದಂಗು ನಾನು ಅದು ಒಂದೇ ನಾನು ಲಾರಿಯಲ್ಲಿ ಇರ್ತಿದ್ರೆ ನಾನು ಈ ಪರಿಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ. ಎಲ್ಲ ಇನ್ನು ಪುನಃ ಡ್ರೈವರ್ ಆಗಿ ದುಡಿತಾ ಇರ್ಬೇಕಿತ್ತ ಏನೋ.
ಹಾಗಾದ್ರೆ ನೀವ್ ಹೇಳೋದು ಸರ್, ಬದುಕಲ್ಲಿ ಏನ್ ನಡೀತದೆ ಎಲ್ಲ ಒಳ್ಳೇದಕ್ಕೆ ಅಂತ.
ಎಲ್ಲ ಒಳ್ಳೆಯದಕ್ಕೆ. ಇಲ್ಲಿ ಬಂದ ನಂತರ ಇದೊಂದು ಲೈಫೇ ಬೇರೆ, ಆ ಲಾರಿಯಲ್ಲಿ ಒಂದು ಲೈಫೇ ಬೇರೆ, ಇದೊಂದು ಲೈಫೇ ಬೇರೆ, ಇದು ವಿಷಯನೇ ಬೇರೆ. ಇದು ಇಲ್ಲಿ ಕೆಲಸದವ್ರು ಬಂದ್ರು, ಕೆಲಸದವ್ರು ಕೆಲಸ ಮಾಡಿದ್ರು, ಗಾಡಿ ಇಟ್ ಇಟ್ಕೊಂಡ್ವಿ, ಆ ತೆಂಗಿನಕಾಯಿ ತರೋದು, ಕಸ್ಟಮರ್ ಹತ್ರ ಒಳ್ಳೆ ಚೆನ್ನಾಗಿ ಮಾತಾಡಬೇಕು, ಕಾಂಪಿಟೇಟಿವ್ ರೇಟ್ ಕೊಡಬೇಕು, ಅದರ ನಂತರ ಪ್ರೊಡಕ್ಷನ್ ಮಾಡಬೇಕು, ಒಳ್ಳೆ ಜಾಗಕ್ಕೆ ಅದನ್ನು ಸೇಲ್ ಮಾಡಬೇಕು. ಆ ಟೈಮಲ್ಲಿ ನನಗೆ ಇಲ್ಲೊಬ್ಬರು ಗ್ಲೋರಿಯಸ್ ಆಯಿಲ್ ಮಿಲ್ ಅಂತ ಅವರು ನಂದು ಇಲ್ಲಿ ಗೋಡನಲ್ಲಿ ನನ್ನ ನಾನು ಫ್ಯಾಕ್ಟ್ರಿ ಮಾಡೋದಕ್ಕಿಂತ ಮುಂಚೆ ನನ್ನ ಗೋಡನಲ್ಲಿ ಒಳ್ಳೆ ಕಾಯಿಗೆ ಒಳ್ಳೆ ರೇಟ್ ಕೊಟ್ಟು ಅವ್ರು ತಗೊಂಡೋದ್ರು. Glorious Glorious oil mill Walter D'Souza ಅಂತ ಅವರು ನನಗೆ ಸ್ವಲ್ಪ ಈ ಏನು ಸ್ವಲ್ಪ ಏನಾದರೂ ಹೇಳಿಕೊಟ್ಟಿದ್ದಾರಾದ್ರೆ ಅವರು ಈ ಬಿಸ್ನೆಸ್ ವಿಷಯದಲ್ಲಿ ಹೇಳಿಕೊಟ್ರು ಅವರೇ ನನಗೆ. ಫ್ಯಾಕ್ಟ್ರಿ ಹಾಕ್ಬೇಕಂತ ನನ್ನ ಮನಸ್ಸಲ್ಲಿ ಹುಳ ಬಿತ್ತಿದವರೇ ನಕ್ರೆಯಲ್ಲಿ ವಾಮನ್ ನಾಯ್ಕ್ ಅಂತ. ಅವರು ನಮ್ಮ ಗುರುವಾನ್ಕೆರೆಯಲ್ಲಿ ಹಂಸಗಿರಿ ಮಿಲ್ಲನ್ನು ನಡೆಸ್ತಾ ಇದ್ರು ಅವಾಗ.
ಹ್ಮ್
ನಾನು ಹಳಿಯಾಳದಿಂದ ಭತ್ತ ತಕೊಂಡು ಅವರ ಮಿಲ್ಲಿಗೆ ಮುಟ್ಟಿದ್ದೆ.
ಹ್ಮ್
ಅವರ ಮಿಲ್ಲಿಗೆ ಮುಟ್ಟಿದ್ದು ನನ್ನ ಗಾಡಿಯಲ್ಲಿ, ನನ್ನ ಸ್ವಂತ ಲಾರಿ ಅದು, ನನ್ನ ಗಾಡಿಯಲ್ಲಿ ಹಿಂದ್ಗಡೆ ಚೇಸಿಯಲ್ಲಿ Nakre ಅಂತ ಬರೆದಿತ್ತು.
ಹ್ಮ್
ಅವರ ಆಫೀಸ್ ರೂಮ್ ಅಲ್ಲಿ ಕೂತು ಆ ಆ ಗಾಡಿದ್ದು ಡ್ರೈವರ್ ಅನ್ನು ಒಳಗ್ ಕಳಿಸು ಅಂದ್ರು.
ಹ್ಮ್
ಆಕ್ಚುಲಿ ಡ್ರೈವರಿಗೆ ಅವರು ಸಿಗ್ತಾ ಇರ್ಲಿಲ್ಲ. ನಾವು ಹೋಗುವುದು, ಭತ್ತವನ್ನು ಅನ್ಲೋಡ್ ಮಾಡೋದು, ಕ್ಯಾಶ್ ಕೌಂಟರ್ ಅಲ್ಲಿ ನಮ್ಮ ಬಾಡಿಗೆಯನ್ನು ತಗೊಳ್ಳೋದು, ನಾವು ಬರುದು.
ಓಕೆ.
ನಮ್ಗೆ ಮತ್ತು ಆ ಓನರಿಗೆ ಏನು ಟಚ್ ಇರ್ಲಿಲ್ಲ.
ಹ್ಮ್
ಸ್ವಲ್ಪ ದೊಡ್ಡ ಸಂಸ್ಥೆ ಅದು ಹಂಸಗಿರಿ ಮಿಲ್ಲು. ಅವರು ಹೇಳಿದ್ರು, ನೀನು ಎಲ್ಲಿ ಅವನು ಅಂದ್ರು. ನಾನು ನಕ್ರೆಯವನು ಅಂದೆ. ನಕ್ರೆಯಲ್ಲಿ ಎಲ್ಲಿ ಅಂದ್ರು. ಆಕ್ಚುಲಿ ನನ್ಗೆ ಅವ್ರು ನಕ್ರೆಯವರು ಅಂತ ಗೊತ್ತಿಲ್ಲ.
ಹ್ಮ್
ಆ ನಕ್ರೆಯಲ್ಲಿ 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 ಎಲ್ಲಿ ಅಂದ್ರು. ನಾನು ಚರ್ಚ್ ಹತ್ರ ಕೆಳಗೆ, ಚರ್ಚೆ ಹತ್ರ ಕೆಳಗೆ, ಹೌದು ನನ್ಗೆ ಪರಿಚಯ ಇದೆ ಅಂದ್ರು. ಹೌದಾ, ನೀನು ಎಷ್ಟು ವರ್ಷ ಆಯ್ತು ಗಾಡಿ ತಗೊಂಡು ಅಂದ್ರು. ನಾನೊಂದು ಐದಾರು ವರ್ಷ ಆಯ್ತು ಸರ್ ಅಂದೆ. ಆ ಅವ್ರು ಹೇಳಿದ್ರು, ನೀವು Nakre ಬಿಟ್ಟು ಒಂದೇ ಹೊರಗಿನೂರಿಗೆ ಹೋಗ್ತೀರಿ, ಒಂದೇ ಹೊರಗೆ ಬಂದು ದುಡಿತೀರಿ, ನಕ್ರೆಯಲ್ಲಿ ಯಾಕೆ ಒಂದು ಫ್ಯಾಕ್ಟ್ರಿ ಮಾಡ್ಲಿಕ್ಕೆ ಆಗುದಿಲ್ಲ ನಿಮ್ಗೆ? ಏನಾದ್ರೂ ಒಂದು ಸಂಸ್ಥೆ ಮಾಡ್ಲಿಕ್ಕೆ ಯಾಕೆ ಆಗುದಿಲ್ಲ ನಿಮ್ಗೆ? ನಕ್ರೆಯಲ್ಲಿ ಇಷ್ಟವರೆಗೆ ಏನು ಇಂಪ್ರೂವ್ಮೆಂಟ್ ಆಗ್ಲಿಲ್ಲ. ನಾನು ಯಾ Nakre ಬಿಟ್ಟು ಬರುವಾಗ Nakre ಹೇಗಿತ್ತ ಹಾಗೇ ಇದೆ ಇವತ್ತಿಗೂ ಅಂದ್ರು. ಅವತ್ತೇ ನನ್ಗೊಂದು ಅನಿಸಿತು, ಇವರು ಯಾಕೆ ಹೀಗೆ ಹೇಳಿದ್ರು. ನಾನು ಹೀಗೆ ಕುಶಲಿಗೆ ಕೇಳಿದೆ ಅವರಿಗೆ, ಅವರು ಎಲ್ಲ ಹೇಳಿದ ನಂತರ, ಅವರು ಎಲ್ಲಿಯವರಂತ ಹೇಳಿದ ನಂತರ, ನೀವು ಯಾಕೆ Nakre ಬಿಟ್ಟು ಬಂದ್ರಿ ಅಂದೆ.
<laughs>
ಆ ಟೈಮಲ್ಲಿ ಅವರು ನಕ್ರೆದ್ದು ಸುಮಾರು ವಿಷಯಗಳನ್ನು ಬಿಚ್ಚಿಟ್ರು. ಆ ಟೈಮ್ ಇದ್ದು ನಕ್ರೆದ್ದು ವಿಷಯಗಳನ್ನು ಬಿಚ್ಚಿಟ್ರು. ಆಬ್ವಿಯಸ್ಲಿ ಆ ಟೈಮಲ್ಲಿ ಅವರು ಏನು ಮಾಡುವ ತರ ಇರ್ಲಿಲ್ಲ.
ಹ್ಮ್
ಅವರು ಹೊರಗೆ ಬರ್ಬೇಕಾದ್ರೆ ಏನು ಇರ್ಲಿಲ್ಲ ಅವರ ಹತ್ರ.
ಸರಿ. ಹಾ.
ಆ ಮತ್ತೆ ಒಳಗೆ ಹೋಗ್ಲಿಕ್ಕೆ ಅವರಿಗೆ ಚಾನ್ಸ್ ಸಿಗ್ಲಿಲ್ಲ ಅಂತ ಅಣಿಸ್ಕೊಂಡೆ ನಾನು. ಅದರ ನಂತರ ಮನಸ್ಸಲ್ಲಿ ಒಂದಿತ್ತು, ಏನಾದ್ರೂ ಒಂದು ಮಾಡ್ಬೇಕು ಊರಲ್ಲಿ, ಊರಲ್ಲಿ ಏನಾದ್ರು ಮಾಡ್ಬೇಕು, ಇವರೆಲ್ಲ ಇಂಥ ದಿಗ್ಗಜರೆಲ್ಲ ಹೇಳ್ತಾ ಇದ್ದಾರೆ ಅಂದ್ರೆ ಊರಲ್ಲಿ ಏನೋ ಮಾಡ್ಬೇಕಂತ ಒಂದು ಮನಸ್ಸಿತ್ತು. ಹಾಗೆ ಅದನ್ನೊಂದು ಇಟ್ಕೊಂಡು ನಾನು ಈ ಫ್ಯಾಕ್ಟ್ರಿಗೆ ಇಳಿದೆ. ಆಕ್ಚುಲಿ ಇಲ್ದ್ರೆ ಫ್ಯಾಕ್ಟ್ರಿ ಮಾಡುವಂಥದ್ದು ವಿಷಯನೇ ಇರ್ಲಿಲ್ಲ. ಫ್ಯಾಕ್ಟ್ರಿ ನಾಲ್ಕು ಜನ ದುಡಿಸುವುದು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಆಕ್ಚುಲಿ. ಇದು ನಮ್ಮ ನಮ್ಮ ಎಲ್ಲಿಂದಲೂ ನಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಎಲ್ಲೂ ಇಲ್ಲ ಇದರಲ್ಲಿ. ನಿಮ್ಮ ಮಗ ಒಂದು ಹೊರಗೆ ಹೋಗಿ ಒಂದು ಸಾವಿರ ರೂಪಾಯಿ ದುಡ್ಕೊಂಡು ಬರ್ತಾನಂದ್ರು ಅದಕ್ಕೆ ನೀವು ಸೆಲ್ಯೂಟ್ ಹೊಡೀರಿ. ಇಲ್ಲ, ನೀನು ಹತ್ತೇ ಸಾವಿರ ರೂಪಾಯಿ ತರ್ಬೇಕಂದ್ರೆ ಅವನು ಎಲ್ಲಿಂದ ತರುದು? ಅದಕ್ಕೋಸ್ಕರ ನಮ್ಮ ಯಂಗ್ಸ್ಟರ್ಸ್ ಎಲ್ಲ ಇವತ್ತು ಹೊರಗಿನೂರಿಗೆ ಹೋಗಿ ಅಲ್ಲಿ ಸೆಟ್ಲ್ ಆಗ್ತಾ ಇದ್ದಾರೆ. ಅವ್ರು ಏನ್ ಮಾಡ್ತಿದ್ದಾರೆ, ಎಷ್ಟು ಕಷ್ಟ ಪಡ್ತಿದ್ದಾರೆ ಯಾರಿಗೂ ಗೊತ್ತಿಲ್ಲ.
ಹ್ಮ್
ನನ್ನ ಮಗ ದುಬೈಯಲ್ಲಿದ್ದಾನೆ, ಕುವೈಟಲ್ಲಿದ್ದಾನೆ, ಅಮೆರಿಕದಲ್ಲಿದ್ದಾನೆ ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ನಾವು ನನ್ನ ಮನೆಯವರು ಇದನ್ನೇ ಮಾಡಿದ್ರು. ಏನ್ ನಾನು ದುಡ್ಡು ತಗೊಬಂದೆ, ನನ್ನ ಹತ್ರ ಎಷ್ಟು ಸಂಬಳ ಇದೆ, ಏನಿದೆ ಅಂತ ಕೇಳಲಿಲ್ಲ. ನೀನು ಎಲ್ಲಿದಿ, ಹೇಗಿದಿ, ಇದನ್ನೇ ಕೇಳಿದಷ್ಟೇ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ಇವತ್ತು ನಾನು ತುಂಬಾ ಹುಡುಗರನ್ನು ನಾನು ನೋಡಿದೆ, ಅವ್ರು ಬಂದು ಇಲ್ಲಿ ಎಲ್ಲ ನೋಡ್ತಾರೆ, ಬಟ್ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಬೇಡ,
ಎಲ್ಲ ಸುಲಭವಾಗಿ ಸಿಕ್ಲಿ ಅಂತ.
ಎಲ್ಲ ಸುಲಭವಾಗಿ ಸಿಗ್ಬೇಕು. ಎಲ್ಲ ಈಗ ಎಂ ಬಿ ಬಿ ಎಸ್ ಮಾಡುವವರು ಎಲ್ಲ ಇಲ್ಲಿ ಬರ್ತಾರೆ, ಬಿ ಬಿ ಎಂ ಕಾಲೇಜ್ ಅವರೆಲ್ಲ ಬರ್ತಾರೆ ಇಲ್ಲಿಗೆ. ಬಂದು ಇಲ್ಲಿ ನಾವು ಪ್ರಾಜೆಕ್ಟ್ ಮಾಡ್ತೀವಿ ಸರ್, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಲಾಸ್ಟಿಗೆ ಇನ್ಕಮ್ ಏನಿದೆ ಕೇಳ್ತಾರೆ. ಯಾರಿಗೂ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಎಲ್ರಿಗೂ ಬೇಕು, ಬಟ್ ಈ ಬಿಸ್ನೆಸ್ ಮಾಡ್ಲಿಕ್ಕೆ ಯಾರಿಗೂ ಬೇಡ.
ಹ್ಮ್
ಇದು ಕಷ್ಟ ಇದೆ ಅಂತ ಅವರಿಗೆ ಕಷ್ಟ ಇದೆ, ಇಲ್ಲಿದ್ರು ಕಷ್ಟ ಇದೆ. ನಾವು ಹೊರಗೋದ್ರು ಅಷ್ಟೇ ಕಷ್ಟ ಪಡ್ಬೇಕು.
ಹೌದಪ್ಪ.
ನಾವು ಎಲ್ಲ ಒಂದು ಒಂದು ಕಡೆ ಹೋಗಿ ಕೆಲಸ ಮಾಡಿ ಸಂಪಾದನೆ ಮಾಡ್ತೇವೆ ಅಂತ ಹೇಳಿದ್ರೆ ಅಲ್ಲೂ ಕಷ್ಟ ಪಡ್ಲೇಬೇಕು, ಅಷ್ಟು ಸುಲಭ ಇಲ್ಲ. ಇದು ಕಾಣ್ತದೆ, ಅದು ಕಾಣುದಿಲ್ಲ ಅಷ್ಟೇ. ಬಿಟ್ರೆ ಆ ಈ ಬಿಸ್ನೆಸ್ ಮಾಡುವವರು ಈಗ ಇಂಟ್ರೆಸ್ಟ್ ಅವರು ಈ ಅಂದ್ರೆ ಈ ಬಿಸ್ನೆಸ್ ಅಂತ ಅಲ್ಲ, ಯಾವುದೇ ನಮ್ಮ ಈಗ ನಾವು ನಾವು ಹುಟ್ಟಿ ಬೆಳೆದ ಊರಿಗೆ ಏನಾದ್ರು ನಾವು ಮಾಡ್ಬೇಕು. ಹುಟ್ಟಿ ಬೆಳೆದ ಊರಲ್ಲಿ ನಾವು ಏನಾದ್ರೂ ಒಂದು ಸಂಪಾದನೆ ಮಾಡಿ ನಾವೊಂದು ಕೀರ್ತಿ ತರಬೇಕು. ಆ ಊರಿಗೆ ಹೆಸರು, ನಮ್ಗೆ ಹೆಸರು. ಆ ಹೆಸರು ಮಾಡ್ಲಿಕ್ಕೆ ಇವತ್ತು ಯಾರು ತಯಾರಿಲ್ಲ. ಯಾಕಂದ್ರೆ ಪ್ರಾಬ್ಲಮ್ಸ್ಗಳು ಬಹಳ ಇದಾವೆ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಲೇಬರ್ ಪ್ರಾಬ್ಲಮ್, ಅದು ಪ್ರಾಬ್ಲಮ್, ಇದು ಪ್ರಾಬ್ಲಮ್. ಅದನ್ನು ಫೇಸ್ ಮಾಡಿ ಹೋದ್ರೆ ಇದನ್ನು ಅನುಭವಿಸಬಹುದು ಅಂತ ನನ್ನ ಅನಿಸಿಕೆ.